Hello guys, welcome to my new vlog. ಮಾತೆಲ್ಲ ಚಲರ್ ಮಾತೆಲ್ಲ ಸೌಖ್ಯ ಅನ್ನಂತದೆ ಯಾನ್ಲ ಸೌಖ್ಯಲ್ಲೇ. ಸೊ ಇನ್ನು ಯಾನು ಬಸ್ ಪೋನಾಗ ಲಾಗ್ ಸ್ಟಾರ್ಟ್ ಮಾಡ್ತದೆ. ಇಲ್ಲಡೆ ಇಂಕ್ ಅರ್ಜೆಂಟ್ ಅರ್ಜೆಂಟ್ ಪಿದಾಡ್ನಾಗ ಲಾಗ್ ಮಲ್ಪೆರ ಆಯ್ಜಿ. ಯಾನಿನಿ ರಜೆ ಮಂತದ್ದು ಇತ್ತೆ ಮಡಂತಿಯರ್ ಪೋಂದಿಲ್ಲ. ಒಂಚೂರು ಶಾಪಿಂಗ್ ಒಂಚೂರು ಬಾಕಿ ಆಗ್ತದೆ, ಎಲ್ಲೆಲ್ಲಿ ಐಟಮ್ಸ್ ಮತ್ತು ಅಂಚ ಮಡಂತಿಯರ್ಗೆ ಪೋಯಿಂದಾಂಡ್. ಮಡಂತಿಯರ್ ಇಂಕ್ ಬೆಸ್ಟ್ ಅಂದ ಉಂಟು. ಸೊ ಅಂಚ ಅದು ಯಾನ್ ಮಡಂತಿಯರ್ಗೆ ಪೋಂದಿಲ್ಲ. ಸೊ ಇಂಕ್ ಮಸ್ತ್ ಇಷ್ಟ ಉಂಡು ಪಂಡ ಪಂಡ ಮರಾಣಿ ಮಸ್ತ್ ಡಿಸ್ಕೌಂಟ್ಲ ಮಲ್ತೇರು, ಮಸ್ತ್ ಡಿಸ್ಕೌಂಟ್ಲ ಮಲ್ತೇರು. ಐದು ಬೊಕ್ಕದ ಪಂಡ ಎಡ್ಡೆ ಟ್ರೀಟ್ಲ ಮಲ್ತೇರು. ಬೊಕ್ಕ ಸುಮಾರು ಐಟಮ್ ಫ್ರೀ ಕೊರಿಯರು. ಐದು ಬೊಕ್ಕ ಅಕ್ಕನ ಮದಿಮೆದ ಸೀರೆಗ್ ಗೊಂಡೆ ಸಮೇತ ಅಕ್ಲೆ ಪಾಡ್ದು ಕೊರಿಯರು. ಸೊ ಅಂಚ ಎಂಕ್ ದಾನ್ನ ಸರ್ವಿಸ್ ಮಾತ ಮಸ್ತ್ ಇಷ್ಟ ಉಂಡು. ಪಂಡ ಕಸ್ಟಮರ್ನ ಟ್ರೀಟ್ ಮಲ್ಪುನ ರೀತಿ ಆದಿಪ್ಪಡ್ ಮಾತಲ. ಬೊಕ್ಕ ಅಕುಲು ಪಂಡೆರ್ ಸುಬ್ರಹ್ಮಣ್ಯರ್ದು ಮಸ್ತ್ ಬರ್ಪೆರ್, ಹರಿಹರ ಆ ಅಂಚಿರ್ದು ಮತ್ತೆ ಮಸ್ತ್ ಜನ ಬರ್ಪೆರಂದು. ಸೊ ಎಂಕ್ ಇಷ್ಟ ಉಂಡು. ಸೊ ಅಂಚ ಇನಿಲ ಯಾನ್ ಪೋವೊಂದುಲ್ಲೆ. ಸೊ ತೂಕ ನಿಕ್ಲೆಗ್ ಏತ್ ಮಾತ ಕ್ಯಾಪ್ಚರ್ ಮಂತುದು ಪಾಡ್ರೆ ಆಪುಂಡು ಗೊತ್ತುಜಿ. ಯಾನ್ ಇನಿ ಅಜ್ಜಿಲ್ಲಗ್ಲ ಪೋವೊಡು ಉಂತುಲ್ಲೆ. ಸೊ ಅಲ್ಪದವುಲ ಪೂರ ಒಂಜಿ 10 ನಿಮಿಷದಲ್ಲ ಇದೊಂಜಿ ಲಾಗ್ ಮನ್ಪುಗ ಪಂದ್. ಸೊ ಯಾನ್ ಬೊಕ್ಕ ಲಾಗ್ನ ಕಂಟಿನ್ಯೂ ಅನ್ಪೆ. ಇತ್ತೆ ಬಸ್ಸಡ್ ಜನ ಉಲ್ಲೆರ್.
ಹೇ ಗಾಯ್ಸ್, ಯಾನ್ ಅಜ್ಜಿಲ್ಲಗ್ ಪೋನಾಗ ಯಾನ್ ದಾಲ ಡ್ರೆಸ್ಸೇ ಪತ ಪೋತಿಜ್ಜಂಡವ. ಅಂಚ ಎಂಕ್ಲ ಏಕಭಜನೆ ಪೋದಿತ್ತ. ಸೊ ಅಂಚಾದ್ ಎನಡ ಡ್ರೆಸ್ ಇಜ್ಜಿ ಪಂದ್ ಚಿಕ್ಕಿ ಸೀರೆ ಕೊರಿಯೆರ್, ಅಕ್ಲೆ ಸೀರೆ ತುತ್ತಾಯೆರ್. ಸೊ ಮಸ್ತ್ ಎಡ್ಡೆ ಇತ್ತುಂಡು ಸೀರೆ, ಬಟ್ ಎಂಕ್ ಮಸ್ತ್ ನರ್ವಸ್ ಆವೊಂದಿತ್ತುಂಡು.
ಕೃಷ್ಣನ ಕರೆಯ ಬಂದವರು ರಂಗನ
ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಕ ದೂರನೇ. ಓಂ ಗಂ ಗಣಪತಯೇ ನಮಃ. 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 ಓಂ ಗಂ ಗಣಪತಯೇ ನಮಃ.
ಹೇ ಗಾಯ್ಸ್, ಯಾನ್ ಕೋಡೆ ನೈಟ್ ಏಕವಚನೆ ಪೋದಿತ್ತೆ. ಕೋಡೆಲ ಎಂಕ ಸರಿ ಕಟ್ಟು ವೀಡಿಯೋನೇ ಮನ್ಪೆರೆ ಆಯ್ಚವ. ಈ ದುಂಬುಗುಂಡತ್ತ ಸತ್ಯ ಅನ್ಪೆ, ದುಂಬುಗು ವೀಡಿಯೋ ಅನ್ಪೆರೆ ಮನಸ್ಸಿತ್ತಲ್ಲ ಮಲ್ಪೊಡೊಂದು ಆಪುಜಿ, ಒಯ್ತಡ್ಕಗಂದಾಪುಂಡು ಮಾತೆಲ್ಲ. ಸೊ ಇನಿ ಮನದಾನಿ ಯಾನ್ ಬಯ್ಯಾಗ ಲಾಗ್ ಮಲ್ತೊಂದುಲ್ಲೆ. ಯಾನಿತ್ತೆ ಅಜ್ಜಿಲ್ಲಡ್ದು ಚಿಕ್ಕಿನೆಲ್ಲಡ್ದು ಅಜ್ಜಿಲ್ಲಗ್ ಪೋವೊಂದುಲ್ಲೆ. ಸೊ ಇನಿ ಮುಲ್ಪ ದಾಲ ಇಂಚ ಬೇಲೆ ದಾಲ ಇಜ್ಜಂಡು. ಒಂಚೂರು ಮಧ್ಯಾಹ್ನ ಮುಟ್ಟ ಒಂಚೂರು ಚೂರು ಬೇಲೆ ಇತ್ತನತೆ. ಬೊಕ ಚಿಕ್ಕಿಲ ಇಜ್ಜಂಡು. ಇಂಚ ಇಲ್ಲದಲ್ಲ ಇತ್ತೆ. ಬೊಕ್ಕ ಬಯ್ಯಗೊರ ವೀಡಿಯೋ ಮನ್ಪುಕ ಪಂದಾಂಡ. ಸೊ ಅಂಚಾದ್ ತುಕ ಒಂಜಿ ಎಲ್ಯ ವ್ಲಾಗ್ ಮನ್ಪುಕ. ಕೋಡೆದ ದಾದ ಪಂಡ ಡ್ರೆಸ್ ಪರ್ಚೇಸ್ ಮಂತಿನ ಯಾನ್ ನಿಕ್ಲೆಗ್ ಎಲ್ಲೆ ಒಂಚೂರು ಈ ವೀಡಿಯೋಗ್ ಒಂಚೂರು ಸೇರ್ಸದ್ ದಾದ ಮಾತ ದೆತೊಂಡೆ. ಎಂಕೊಂಜಿ ಡ್ರೆಸ್ ದೆತೊಂಡೆ, ಬೊಕ್ಕೊಂಜಿ ಅಕ್ಕಗ್ ರಡ್ಡ್ ಚೂಡಿ, ಐಡ್ದ್ ಒಂಜಿ ಅತ್ತೆಗ್ ಒಂಜಿ ಚೂಡಿ ದೆತೊಂದೆ. ಸೊ ಐನ್ ಯಾನೊಂಜಿ ತೋಜಿಪಾದ್ ಬುಡ್ಪೆ ನಿಕ್ಲೆಗ್. ಅಂಚ ಬೊಕ್ಕ ಇತ್ತೆ ಯಾನ್ ಮಂತುದು ಐಕ್ ಲಾಸ್ಟ್ಗೆ ಐನ್ ಸೇರ್ಸದ್ ಬುಡ್ಪೆ. ಅಂಚ ಇತ್ತೆ ಯಾನ್ ಮಾಮನಡಿಗ್ ಪೋತುನಿಜ್ಜಿ. ಮರಣಿ ಯಾನ್ ಪಂದಿತ್ತೆ ಅದ ಪಂಡ ಇಲ್ಲುನು ಜರಿಪುನು ಪಂದ್. ಸೊ ಅಂಚಾದ್ ಎಂಚ ಆತುಂಡುಂದ್ಲ ಗೊತ್ತುಜಿ. ಇಲ್ಲ್ ಜರಿತುದು ಇತ್ತೆ ಕೊಟ್ಯಡುಲ್ಲೆರ್. ತೂಕ ಎಂಚ ಆತುಂಡು ಪಂದ್. ಇನಿ ಪೋನಗ ಇಲ್ಲ್ ಧ್ವಂಸ ಆತುಂಡು. ಏನು ಪ್ರತಿ ಸರ್ತಿ ಬನ್ನಗಲ ಇಲ್ಲ್ ಇಪ್ಪುಂಡು, ಇನಿ ಧ್ವಂಸ ಆತುಂಡು ಪನ್ನಗ ಒಂಥರ ಆಪುಂಡು. ತೂಕ ಪಂಡ ಮಸ್ತ್ ಮೆಮೊರೀಸ್ ಉಂಡು ಉಂದಲ್ಪ. ಗೈಸ್ ತೂಲೆ, ದಾಲಜ್ಜಿ ಇಲ್ಲ್ ಪೋತುಂಡು. ಮರ ದೆತ್ತುದೆರ್ ಒಂಜಿ ಕಂಡ ಇಜ್ಜಂತೆನೆ ಬೇಜಾರಾಪುಂಡು ಎಂಕ್ ಸತ್ಯ ಪನೊಡಾಂಡ. ಉಂದೇ ಮುಲ್ಪ ಈ ರೀತಿ ಮಂತುದೆರ್. ದುಂಬು ಮೂಲೆ ಅತ್ತ್ ಸಾದಿತ್ತಿನ, ಇತ್ತೆ ಮೂಲೆ ಬರೊಂದುಲ್ಲೆ. ಓ ಮುಲ್ಪ ಪೂರ ಪಾಡ್ದೆರ್ ದಾದನ. ಅತ್ತೆ ಏತ್ ಬೇಲೆಡ್ತು ಬೇಲೆಡ್ತು ಏತ್ ತೋರ್ತತ್ನ? ಹಾಂ, ಅಲ್ಲೇ ಆತಾರ, ಅಲ್ಲೇ ಬರ್ತಾರೆ ಅಂದ. ಹಾಂ, ಇಜ್ಜಿ ಇಜ್ಜಿ ಎಂಬತ್ತುಜಿ. ಗೈಸ್ ಇಲ್ಲಿ ಏತ್ ಚೇಂಜ್ ಆತುಂಡು. ಉಂದು ನಮ್ಮ ಪರ ಇಲ್ಲಡಿತ್ತಿನ ರೂಮ್. ಉಂದು ಕೊಟ್ಯ ಇತ್ತೆ ಮುಲ್ಪುಲ್ಲೆರ್. ದೇವ್ರೆ, ಎಂಕೆ ಗುರ್ತಿಕ್ಕೊಂದಿಜ್ಜಿ. ಗಾಡ್, ಮಾಮಿಜ್ಜರಾ? ಹಾಂ, ಎಂಕೆ ಗುರ್ತಿಕ್ಕೊಂದಿಜ್ಜಿ. ಈ ಒಂಜಿ ಕಾರ್ನರ್ ಒಂಜಿ ಸರಿ ಉಂಡು. ಬುಂಡ ಮುಲ್ಪ ಫುಲ್ ಜಾಲುಲ ಎತ್ತರ ಅದು. ಅಬ್ಬೋ ದೇವ್ರೆ, ಎಂಕೆ ದಾದನ ಮಾತ ಆವೊಂದುಂಡು. ಈ ರೀತಿ ಆತುಂಡು ಇತ್ತೆ ಇಲ್ಲ್. ಶೀ, ಎಂಕ್ ತೂಯರ್ನೆ ಶೇಮ ಆವೊಂದುಂಡು ಆ ಇಲ್ಲ್ ಇಜ್ಜಂದೆ. ದೇವ್ರೆ, ಉಂದು ಈ ರೀತಿ ಉಂಡು ಗೈಸ್. ಓ ಐನ ಐಕ್ ಉಂದು ಮಂತುದೆರ್, ಕೊಟ್ಯಗ್ ಪಾಡ್ದೆರ್. ಅವು ಮುಲ್ಪ ಇತ್ತೆ ಉಂದು ಕನಕೊಟ್ಟಿ ಇತ್ತಿನ ದುಂಬು. ಮೂಲು ಪೂರ ಲೆವೆಲ್ ಮಲ್ತುದೆರ್. ಮೂಲು ಲೆವೆಲ್ ಇಜ್ಜಂಡ್ ಇಜ್ಜಂಡ. ಹೋ ಹೋ ಹೋ.
ಮುಲ್ಪ ಪೂರ ಸಾಮಾನ್ ದೀತೆರ್. ಐತೊಕ್ಕ ಮುಲ್ಪಲ ಉಂದು ಕಿದೆ ಇತ್ತುಂಡು, ಉಂದು ಕನಕೊಟ್ಟೆ ಇತ್ತುಂಡು. ಇತ್ತೆ ಫುಲ್ ಚೇಂಜ್ ಆತುಂಡು. ನನ ಫುಲ್ ನೆಕ್ ಒಂಚೂರು ಸೇರ್ಸಾರುಂಡುಗೆ ಮುಲ್ಪ ಜಪ್ಪುದೆಲಕ ಸದ್ಯಗು ಅಂಚ ಇಟ್ಟಿಪ್ಪುನ ಪನೊಂದಿತ್ತೆರ್ ಮುರಣಿ ಮಾಮು. ಅವು ಇಲ್ಲುಲ ಮಸ್ತ್ ಪರತ್ತಾತ ಬೂರಿಯರಾದಿತ್ತುಂಡು. ಅಂಚ ಅಬ್ಬೋ ದೇವೆರೆ, ಮೂಲೆ ಮಾತ ಉಂದು ದಿಕ್ಕೆಲ್ ಮಾತ ಮೂಲೆ ಇತ್ತುನವ ಯಾನ್ ಇಂತಿನ ಪ್ಲೇಸ್ಡ್ ದಿಕ್ಕೆಲ್ ಇಜ್ಜಿ ದಾಲ ಇಜ್ಜಿ. ದಾದ ಮಾತ ಪರ ಪರ ಐಟಮ್ ಮಾತ ಇತ್ತುಂಡು ಗೊತ್ತುಂಡ, ಒವುಲ ಇಜ್ಜಿ. ಅಟ್ಟಡ್ ಸುಮಾರು ಒಣಕೆ ಬೊಕ ದಾದನ ಮಾತ ಇತ್ತುಂಡು, ಮುಡಿ ಕಂಡ ಇತ್ತುಂಡದ ಅಂಚ ಇತ್ತೆ ಒವುಲ ಒಂಜಿಜಿ. ಎಂಕ್ ತೂನಗನೆ ದಾದ ಬೆಚ್ಚ ಆಪುಂಡು ಮಾರ್ರೆ ಛೀ. ದಿನ ಪೋಲಗನೆ ಎನ್ನ ಅಜ್ಜಿಲ್ಲತ ಮಾತಾ ಕುರುಹುಲ್ನ ಯಾನ್ ಕಳೆಯೊಂದುಲ್ಲೆ. ಕಂಡ ಇತ್ತುಂಡು ಕಂಡ ಪೋಂಡು ಏತ್ ಶೋಕುದ. ಐಡ್ದ್ ಬೊಕ ಇಲ್ಲ್ ಇತ್ತುಂಡು ಇಲ್ಲ್ ಪೋಂಡು, ಅಲ್ಲೊಂಜಿ ಗುಡ್ಡೆ ಇತ್ತುಂಡು ಗುಡ್ಡೆ ಪೋಂಡು. ದೇವೆರೇ, ನನೊಂದುಲ ಪೋಪುನ ಟೈಮ್ ಬರು. ಎಂಕ್ ಮಾತ್ರ ಇತ್ತೆಲ ಎಂಕ್ ಮೂಲು ದಾದ ಇತ್ತುಂಡು ಎಂಕ್ ಒಂಥರ ಒಂದುಂಡು ಪಂಡ ಅವು ತೂದು ತೂದು ಅಭ್ಯಾಸ ಆದಿಪ್ಪುಂಡತ. ಅಂಚ ಇಪ್ಪಡೆ ಬದಲಾವಣೆ ಆವೊಡತ, ಇತ್ತಿನಂಚನೆ ಇಪ್ಪೆರಲ್ಲಿ. ಬಟ್ ನಮ್ಮ ಪರತ್ ಮೆಮೊರೀಸ್. ಐಟ್ ಈ ಸರ್ತಿ ನೆಕ್ಕರೆ ಕುಕ್ಕು ಆತುಂಡು ಗೈಸ್. ನೆಕ್ಸ್ಟ್ ಟೈಮ್ ಬನ್ನಗ ಐಟ್ ಕುಕ್ಕು ಕೊಯ್ದು ನಿಕ್ಲೆಗ್ ಆಸೆ ಬರ್ಪೊಡು ಅಂದುಲ್ಲೆ. ಸುತ್ತಲಿ ತೋಜುಂಡ ಉಂಡು ಉಂಡು ಕುಕ್ಕು. ಸೊ ಉಂದು ಲೈಪುಡೆ ಈ ರೀತಿ ಉಂಡು. ಉಂದೆಕ್ ನನ ಒಂಚೂರು ನೆಲಕ್ ಮಾತ ಉಂದು ಇತ್ತೆ ಸೆಗಣಿ ಸಾರ್ಸಾವನ ಪಂಡ ಅಂಬಿ ಪೂಜುನ. ನೆಕ್ಸ್ಟ್ ನನ ಉಂದು ಮನ್ಪೆರ್ ದಾದ ಸಾರ್ನೆ ಒಂಚೂರು ಲೈಟ್ ಆದ್ ಕೊರ್ಪೆರ್. ಅಂಚ ಇತ್ತೆ ಕೊಟ್ಯಡೆ ಇಪ್ಪುನ. ರಡ್ಡ್ ಜನತ ಮ್ಯಾನೇಜ್ ಮನ್ಪುವೆರ್. ಬೊಕ ಎಕ್ಸ್ಟ್ರಾ ಅಂದ್ ಆ ರೂಮ್ ಒಂಜಿ ಉಂಡು ತೂಲೆ, ಐಟ್ ಒಂಜಿ ರೂಮ್ ಉಂಡತ, ಅವು ಸಾಮಾನ್ ಸಂತೆ ಸಾಮಾನ್ ದೀಯೆರಗ್. ಅಡಿಗೆ ಪೂರ ನೆಟ್ಟೆ.